ಕೇಳಿದನು. ಕೈಸಗೋಡ ದೇಖೋ ಭಯ್ಯ, ಕೈಸಗೋಡ ದೇಖೋ ಭಯ್ಯ ಕೇಳಿದನು.
ಏಯ್,
ಯಾ ನಬಿ ರಸೂಲ್ ಸಲಾಮ್ ಅಲೈಕುಮ್.
सलाम अलैकुम।
ನಿನ್ನ ಒಂದು ಕೈ ಮಾತ್ರ ಏನೋ, ಮತ್ತೊಂದು ಮುರಿದಿದ್ದ ನಿನಗೆ.
अरे दूसरे कहीं में कपड़ा है ना, उतना मालूम नहीं क्या आपको?
ನಮಸ್ಕಾರ ಕೊಡುವುದಿದ್ರೆ ಸರಿ ಕೊಡು, ಸಂಸ್ಕಾರದ ದ್ಯೋತಕ ಇದು ನಮಸ್ಕಾರ.
ಅರೆ ನಮ್ದಕ್ಕೆ ಸಂಸಾರ ಇದೆ, ನಿಮ್ದಕ್ಕೆ ಏನು ಮಾಡ್ತದೆ? ಹೀಗೆ ನಿನ್ನ ಮಂಡೆಗೆ ಹೊಡಿತೇನೆ ಅಂತೇಳಿ ನಾವಾಗಲ್ಲ, ಹೃದಯದಿಂದ ನಿನಗೆ ನಮಸ್ಕಾರ ಕೊಡ್ತೇವೆ ಅಂತೇಳಿ ಅಲ್ಲ.
ಹೀಗೆ ಆಯ್ತು. ಅದಿರ್ಲಿ, ಬೀದಿಯಲ್ಲಿಡೀ ಎಂತದೋ ಬೊಬ್ಬೆ ಹಾಕಿಕೊಂಡು ಹೋಗುತ್ತಿದ್ದವ ನೀನೇ ಏನೋ?
ಕೈಸಗೋಡ ದೇಖೋ ಭಯ್ಯ ಲಾಖ ರೂಪಾಯಿಯ ಕಿಮ್ಮತ್ ಕಿ
ನೀನ್ ಯಾರೋ, ಯಾವ ಊರಿನವನೋ ನೀನು?
ಅರಬ್ ದೇಶ ಸೆ ಆಯಾ ಹೂಂ.
ಮುಸುಡು ನೋಡೋ ಗೊತ್ತಾಗ್ತದೆ ನಮ್ಮ ಊರಿನವಲ್ಲ ಅಂತ. ಅಲ್ಲಿ ಏನು ಹೊಯ್ಗೆಯ ಮಳೆ ಬಂತ? ಉಣ್ಲಿಕ್ಕೆ ಗತಿ ಇಲ್ವೋ? ಬರಗಾಲವೋ?
ಇಲ್ಲ, ಖರ್ಜೂರ ಎಲ್ಲ ಕಾಗೆ ತಿಂದಾಯ್ತು. ಅರೆ ಕ್ಯಾ ಬಾತ್ ಕರ್ತೆ ತುಮ್?
ಮತ್ತೆ
हाँ महाराज, वहां से यहाँ पर घोड़ा का धंधा करने के लिए आया हूँ।
ಇಲ್ಲಿ ಗೋಡೆ ಮಾಡು ಮಾಡುವವರಿಗೆ ಕೆಲಸ ಇಲ್ಲ ಮಾರ, ನೀನು ಗೋಡೆ ಮಾಡು ಮಾಡ್ಲಿಕ್ಕೆ ಇಲ್ಲಿ ಬಂದಿದ್ದೀಯ.
ಅರೆ ಗೋಡೆ ಮಾಡು, ಅರೆ ಗೋಡೆ ಮಾಡು ಪಕ್ಕಸ್ ಮಾಡ್ತೇನೆ ಅಂತೇಳಿ ಒಬ್ಬ ತಗೊಂಡವ ಪೂರ್ಣ ಮಾಡಿ ಕೊಡದೆ ಒದ್ದಾಡ್ತಾ ಉಂಟು. ಗೋಡೆ ಮಾಡು ಪಕ್ಕಸ್ ನಹೀ ಹೈ. ಗೋಡ ಗೋಡ ರಾಜ ಮಹಾರಾಜ लोग बैठते हैं ना, ಗೋಡ.
ಕುದುರೆ, ನಮ್ಮ ಕುದುರೆ,
हाँ ಕುದುರೆ ನಮ್ದಕ್ಕೆ ಗೋಡ.
ನಿಮ್ಮ ಗೋಡ ನಮ್ಮ ಕುದುರೆ.
अच्छा अच्छा अच्छा
ನೀ ಕುದುರೆ ವ್ಯಾಪಾರಿಯ?
जी।
ನಿನ್ನ ಹೆಸರು?
ಅಮೀರ್ ಅಬ್ದುಲ್ ಖಾದರ್ ಸೈಯದ್ ಮೊಹಮ್ಮದ್ ರಸೂಲ್ ಎಕ್ಬಲ್ ಜಪ್ಪರ್ ಸಮು.
ಇಡೀ ನಿನ್ನ ಕುಟುಂಬದ್ದು ಕೇಳಿದ್ದಲ್ಲ, ನಿನ್ನದ್ದೇನು ಅಂತ.
ಅರೆ ನಿಮ್ದಕ್ಕೆ ಮೂರು ತಲೆ ಮಾತ್ರ, ತಲೆಮಾರಿದ್ದು ಮಾತ್ರ ಗೊತ್ತಿರ್ಬೇಕಲ್ಲ. ನಮ್ಗೆ ನಮ್ಮ ಅಪ್ಪನೆ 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 ಅಪ್ಪೆ.
ನೀ ಹೆಸರು ಹೇಳುವಾಗ
ಅಮೀರ್ ಅಬ್ದುಲ್ ಖಾದರ್ ಸೈಯದ್ ಮೊಹಮ್ಮದ್ ರಸೂಲ್ ಎಕ್ಬಲ್ ಜಪ್ಪರ್ ಸಮು.
ಅದು ಎಕ್ಕುಬಾಲ್ ಎಂತದ?
ಎಕ್ಬಲ್ ಅಂತಂದ್ರೆ ಅದೊಂದು ಕಥೆ ಉಂಟು. ನಮ್ಮ ಅಜ್ಜನಿಗೆ 16 ಮದುವೆ ಆಗಿತ್ತು.
ಒಬ್ಬನಿಗೆ,
16 ಮದುವೆ ಆಗಿ 98 ಮಕ್ಕಳಿತ್ತು
ಅವನಿಗೆ
ಅವರಿಗೆ ತಲೆ ಬಿಸಿ ಇರಲಿಲ್ಲ, ಮತ್ತೆ ನಿಮ್ಗೆ ಯಾಕೆ ತಲೆ ಬಿಸಿ?
ಅಲ್ಲ, 98 ಮಾಡುವುದಕ್ಕಿಂತ ಒಂದು ಎರಡು ಹೆಚ್ಚು ಮಾಡ್ತಿದ್ರೆ ಒಂದು 100 ಆದ್ರೂ ಆಗ್ತಿತ್ತಲ್ಲ.
ನಿರೀಕ್ಷೆಯಲ್ಲಿತ್ತು.
ಹೌದಾ?
ಹೌದು, ಅಲ್ಲಿ ಎಲ್ಲ ಮಕ್ಕಳಿಗೆ ಹೆಸರಿಟ್ಟು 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 ನಮ್ಮ ಅಜ್ಜನಿಗೆ ತಲೆ ಬಿಸಿ ಆಯಿತು. ಕೊನೆ ಹೆಂಡತಿ ಗರ್ಭಿಣಿ ಇತ್ತು. ಈ ಮಗುವಿಗೆ ಹೆರಿಗೆ ಆದರೆ,
ಮಗುವನ್ನು ಹೆತ್ತರೆ, ಮಗುವಿಗೆ ಹೆರಿಗೆ ಆಗುದಲ್ಲ, ಮಗುವನ್ನು ಹೆತ್ತರೆ.
ಅದೇ ಮಗುವಿಗೆ ಹೆರಿಗೆ ಆದರೆ, ಅರೆ ಕ್ಯಾ ಬಾತ್ ಕರ್ತಾ ಇದ್ದ ನೈ ಸಮಜ್ತಾ ಕ್ಯಾ ಉಲ್ಲು ಕಾ ಪಟ್ಟೆ.
ಪಾಪಿ, ತಪ್ಪು ತಪ್ಪು ಮಾತಾಡಿ ಸಿಟ್ಟು ಬರ್ತದೆ ನಿನಗೆ.
ಅರೆ ಕ್ಯಾ ಬಾತ್ ಕರ್ತಾ ತುಮ್? ಅರೆ ಮಗುವಿಗೆ ಹೆರಿಗೆ ಆಗುದಲ್ಲ,
ಹೆಂಡತಿ
ಹೆರಿಗೆ ಆದ್ರೆ ಹೇಳು.
ಮಗು ಇಲ್ಲ ಅಲ್ಲಿ.
ಮಗುವಿಗೆ ಹೆರಿಗೆ ಅಲ್ಲ, ಮಗುವನ್ನು ಹೆತ್ತರೆ.
ಅದೇ ಮಗುವಿಗೆ ಹೆರಿಗೆ ಆದ್ರೆ ಅರೆ ಕ್ಯಾ ಬಾತ್ ಕರ್ತೆ ತುಮ್?
ನಿನ್ನ ಕರ್ತರಿ ಕರ್ಮಣಿಯನ್ನು ಏಯ್, ಕೈ ತೋರಿಸಿದ್ರೆ ಉಂಟಲ್ಲ ನಿನ್ನ ಬ್ರಹ್ಮರಂಧ್ರಕ್ಕೆ ಗುದ್ದುತ್ತೇನೆ ಪಾಪಿ.
अरे ब्रह्मरंध्र कहाँ है, बता देना।
ನಿನಗೆ ಕೆಲವು ರಂಧ್ರ ತೋರಿಸ್ತೇನೆ, ಅಲ್ಲಿಗೆ ಬಾ
ನಿನ್ನ ಹತ್ರ ಯಾರೂ ನಿಲ್ಲಿಕ್ಕಿಲ್ಲ.
ಪಾಪಿ.
ಅಲ್ಲಿ ಹೋದ್ರೆ ಇಲ್ಲಾದ್ರೂ ನಿಲ್ಬಹುದು.
ಹೇಳು, ಸರಿ ಹೇಳು.
ಅಂದ್ರೆ ನಮ್ಮ ಅಜ್ಜನಿಗೆ 16 ಮದುವೆ ಆಗಿ 98 ಮಕ್ಕಳಿತ್ತು. ಪುನಃ
ಅವಳು ಹೆತ್ರೆ.
ಅದೇ ಕೊನೆ ಹೆಂಡತಿ ಗರ್ಭಿಣಿ ಇತ್ತು. ಆ ಮಗು ಹೆತ್ತದೆ,
ಅಯ್ಯೋ, ಮಗುವನ್ನು ಅವಳು ಹೆತ್ತರೆ.
ಆ ಮಗುವನ್ನು ಅವಳು ಹೆತ್ತದೆ.
ಹ್ಮ್
ಆ ಮಗುವಿಗೆ ಹೆಸರಿಡುದು ಯಾವುದು ಅಂತೇಳಿ ನಮ್ಮ ಅಜ್ಜನಿಗೆ ತಲೆ ಬಿಸಿ ಆಯಿತು.
ಹ್ಮ್
ಇದ್ದ ಕುರಾನಲ್ಲಿ ಇದ್ದ ಪುಸ್ತಕವನ್ನೆಲ್ಲ ಅಡಿಮೇಲು ಮಾಡಿ ನೋಡಿದಾಗ ಯಾವ ಹೆಸರು ಸಿಗಲಿಲ್ಲ.
ಹ್ಮ್
ಕೊನೆಗೆ ತಲೆ ಬಿಸಿಯಲ್ಲಿ ನಮ್ಮ ಅಜ್ಜ ಸಂಜೆ ಹೊತ್ತಿನಲ್ಲಿ ಹೀಗೆ ಮಂಡೆ ಮೇಲೆ ಕೈ ಹಾಕ್ತಾ ಹೋಗುವಾಗ ಅವರ ಬೋಳು ಮಂಡೆಯಲ್ಲಿ ಎರಡು ಕೂದಲು ಸಿಕ್ತು.
ಹ್ಮ್ ಹ್ಮ್ ಹಾ, ವಿಶೇಷ.
ಒಂದು ಕೂದಲು ಸಿಕ್ತು.
ಹ್ಮ್
ಆ ಕೂದಲು ಹೀಗೆ ತೆಗೆದ್ರೊಳಗೆ ಒಂದು ಕೂದಲು ಬಂತು.
ಹ್ಮ್
ಒಂದು ಕೂದಲು ಬಂದಾಗ ಅವರಿಗೆ ಪಕ್ಕ ಉಳಿತು.
ಹ್ಮ್
ಏಕ್ ಬಾಲ್ ಮಿಲ್ ಗಯ
ನಿಮ್ಮ ಭಾಷೆಯಲ್ಲಿ ಒಂದು ಕೂದಲು ಸಿಕ್ಕಿತು.
ಹಾತ್ ಮೈ ಹುಟ್ಟುವ ಮಗುವಿಗೆ ಎಕ್ಬಾಲ್ ಅಂತ ಹೆಸರಿಟ್ಟು.
ಮಾರಾಯ, ನಿಮ್ಮಲ್ಲಿ ಹೆಸರಿಡ್ಲಿಕ್ಕೆಲ್ಲ ಒಂದೊಂದು ಕೂದಲು ಸಾಕಾಗ್ತದೆ.
ಅರೆ ಕ್ಯಾ ಬಾತ್ ಕರ್ತೆ, ನಿಮ್ದಕ್ಕೆ ಇಲ್ಲ.
ಹೇಗೆ
ಆದಿತ್ಯವಾರ ಹುಟ್ಟಿದವನಿಗೆ ಐತಪ್ಪ ಅಂತ ಕರೀಲಿಲ್ವಾ? ಸೋಮವಾರ ಹುಟ್ಟಿದವನಿಗೆ ಸೋಮಶೇಖರ ಅಂತ ಕರೀಲಿಲ್ವಾ? ಮಂಗಳವಾರ ಹುಟ್ಟಿದವನಿಗೆ ಅಂಗಾರ ಅಂತ ಕರೀಲಿಲ್ವಾ? ಗುರುವಾರ ಹುಟ್ಟಿದವನಿಗೆ ಗುರುವಪ್ಪ ಅಂತ ಇಲ್ವಾ? ಶುಕ್ರವಾರ ಹುಟ್ಟಿದವನಿಗೆ ತುಕ್ರಪ್ಪ ಅಂತ ಇಲ್ವಾ? ಶನಿವಾರ ಹುಟ್ಟಿದವನಿಗೆ ಶನಿ ಅಂತ ಕರೀಲಿಲ್ವಾ? ಹಾಗೆ ನಿಮ್ಮ ಜಾತಿಯಲ್ಲಿ ಉಂಟು, ನಮ್ಮ ಜಾತಿಯಲ್ಲಿ ಉಂಟು.
ನಿಮ್ಮದ್ರಲ್ಲಿ ಉಂಟಾ? ಅದು ಹೇಗೆ?
ಆ ಮಗು ಹುಟ್ಟುವಾಗ ಕಪ್ಪಿದ್ರೆ ಅವನಿಗೆ ಕರೀಂ ಖಾನ್ ಅಂತ ಹೆಸರಿಡುದು. ಹೌದು,
ಈ ಕಪ್ಪು ಇದ್ದವರು ಕರೀಮಲ್ವಾ?
ಕರೀಂ ಕರೀಂ.
ಹ್ಮ್ ಹ್ಮ್
ಆ ಮಗು ಒಂಚೂರು ನಗಾಡ್ತಾ ಇದ್ರೆ ಇಸ್ಮಾಯಿಲ್ ಅಂತ ಇಡುದು.
ಹ್ಮ್ ಹ್ಮ್ ಹ್ಮ್
ಆ ಮಗು ಹುಟ್ಟುವಾಗ ಒಂಚೂರು ನಡಗುತ್ತಾ ಇದ್ರೆ ಶೇಖ್ ಅಬ್ದುಲ್ಲಾ ಅಂತ ಇಡುದು.
ಹ್ಮ್ ಹ್ಮ್.
ಅವನ ತಲೆಯಲ್ಲಿ ತುಂಬ ಕೂದಲಿದ್ರೆ ನೂರುಲ್ಲಾ ಖಾನ್ ಅಂತ ಇಡುದು. ಆ ಮಗು ಹೆಚ್ಚು ನಗಾಡ್ತಾ ಇದ್ರೆ ಹಸನಬ್ಬ ಅಂತ ಇಡುದು. ಆ ಮಗುವಿನ ಬಾಯಲ್ಲಿ ದೊಲ್ಲಾರಿತಿದ್ರೆ ಅರೀಫ್ ಅರೀಫ್ ಅಂತ ಇಡುದು. ಹಾಗೆ ನಿಮ್ಮ ಜಾತಿಯಲ್ಲಿ ಉಂಟು, ನಮ್ಮ ಜಾತಿಯಲ್ಲಿ ಉಂಟು.
ನಿನಗೆ ಕುಟ್ಟಿ ಸಾಯಿಬ ಅಂತ ಹೆಸರಿಡ್ಬೇಕಿತ್ತಲ್ಲ,
ಇಲ್ಲ ಮೂಸೆ ಸಾಹೇಬ, ನಿನಗೆ ಯಾಕೆ?
ನಿನಗೆ ಜಬ್ಬರ್ ಅಂತ ಹೆಸರಿಟ್ಟಿದ್ದಾರಲ್ಲ. ನಿನ್ನ ಅಮ್ಮ ನಿನ್ನನ್ನು ಹೆರುವಾಗ ಗೋಡೆ ಜರಿದಿತ್ತ,
ಅದೇ
ಮತ್ತೆ ಜಬ್ಬರ್ ಅಂತ ಹೆಸರಿಟ್ಟಿದ್ದಾರಲ್ಲ. ಮತ್ತೆ
ಹಾಗಲ್ಲ, ನಾವು ಮಾತಾಡದೆ ಹಾಗೆ ಜಲ್ಲಿಕಲ್ಲು ರಾಶಿ ಆಗಿದ್ದಾರೆ. ಬರ್ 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 ಮಾತಾಡ ಹಾಗೆ ಜಪ್ಪರ್ ಅಂತ ಇಡುದು.
ನಿನ್ನ ಹೆಸರನ್ನವ ನನಗೊಬ್ಬ ಪರಿಚಯದವ ಇದ್ದಾನೆ, ನಾನು ಅವನಲ್ಲಿ ಕೇಳ್ತೇನೆ.
ನನ್ನ ಮುಂದೆ ನಿಲ್ಲಿಸಬೇಡ ಅವನು, ಅವ ಭಯಂಕರ ಮಾತಾಡ್ತಾನೆ.
ನೀನು ಹಾಗಿದ್ರೆ ಹಾಗೆ, ನಿನ್ನದ್ದು ಗೋಡ ವ್ಯಾಪಾರಿ.
ಗೋಡ का धंधा करने के लिए वहां से यहाँ पर आया हूँ.
ನಿನ್ನ ನಿನ್ನ ವ್ಯಾಪಾರಕ್ಕೆ ಮಣ್ಣು ಬೀಳಲಿಕ್ಕೆ ಒಂದು ಕುದುರೆ ಹಿಡ್ಕೊಂಡು ನಿನ್ನ ವ್ಯಾಪಾರವ ಇಲ್ಲಿ.
क्या क्या हो गया?
अरे क्या बात करते महाराज, तुम कितना अक्कल नहीं क्या?
ಏಯ್, ನನ್ನ ಬುದ್ಧಿಯ ಬಗ್ಗೆ ಮಾತಾಡಿದ್ರೆ ನೋಡು ನೀನು.
ಅಲ್ಲಿಂದ ನಾನು ಇಲ್ಲಿವರೆಗೆ ಒಂದು ಕುದುರೆ ಇಟ್ಕೊಂಡು ಬಂತ.
ಮತ್ತೆ ಒಂದೇ ಉಂಟು,
ಅರೆ ಮಹಾರಾಜ್, ನಾನು ಬರುವಾಗ 99.5 ಕುದುರೆ ಇಟ್ಕೊಂಡು ಬಂತು.
ಅದು ಹೊರೆ ಎಂತದ?
ಒಂದು ಗರ್ಭಿಣಿ ಇತ್ತು, ಹೊಟ್ಟೆಯೊಳಗೆ ಅರ್ಧ ಇಲ್ವಾ?
ಹೊಟ್ಟೆಯಲ್ಲಿದ್ದದ್ದನ್ನೂ ಲೆಕ್ಕದಲ್ಲಿ ಬಿಡುವುದಿಲ್ಲಲ್ಲ ಮಗ ನೀನು.
ಮಂಡಿ ಬೇಕು ಮಹಾರಾಜ, ಮಂಡಿ
ಮಂಡೆ ಬೇಕು ನಿನಗೆ.
ಹಾಗೆ 97.5 ಕುದುರೆ ಬೇಸಿಗೆ ಹೋಗ,
97.5 ಕುದುರೆ
ಬೇಸಿಗೆ ಹೋಗ.
ಮಾರಿ ಹೋಯಿತು. ಲೆಕ್ಕದಲ್ಲಿ ಇನ್ನೂ
ಒಂದುಂಟು. ಇದನ್ನು ತಗೊಳ್ಳುವವರು ಬೇರೆ ಯಾರು ಇಲ್ಲ. ಹಾಗಾಗಿ ನಿನ್ನನ್ನೇ ನೋಟ ಇಟ್ಟುಕೊಂಡು ಹಿಡಿಬೇಕೆನ್ನೋ ಉದ್ದೇಶದಿಂದ ಇಲ್ಲಿಗೆ ಬಂತು.
ಎಲ್ಲರೂ ಬಿಟ್ಟದ್ದು, ಎಲ್ಲರೂ ತೆಕ್ಕೊಳ್ಳದೇ ಇದ್ದದ್ದು, ಎಲ್ಲರೂ ಇದ್ದದ್ದು ಒಳ್ಳೆದ್ದನ್ನೆಲ್ಲ ತೆಕ್ಕೊಂಡು ಬಾಕಿ ಉಳಿದ ಒಂದು ಕುದುರೆ ಇಲ್ಲಿ ಹಿಡ್ಕೊಂಡು ಬಂದದ್ದಲ್ಲ.
ಅದೇ ಮಹಾರಾಜ, ಓ ಕುದುರೆ ಎಲ್ಲ ಒಳ್ಳೇದಿರಲಿಲ್ಲ, ಅದೆಲ್ಲ ಬೆರಕೆ ಸಂತಾನ.
ಮತ್ತೆ ಬೆರಕೆ
ಹೇಸರಗತ್ತೆಯಿಂದ ಕುದುರೆಗೆ ಹುಟ್ಟಿದದ್ದು, ಹೇಸರಗತ್ತೆಯಿಂದ ಕುದುರೆಗೆ ಹುಟ್ಟಿದದ್ದು.
ಅದೆಂಥದ್ದು ಹಾಗಂದ್ರೆ? ಕೇಸರಗತ್ತೆ ಯಾರ್ದು?
ನಂದೆ ನಂದೆ
ಕುದುರೆ ಯಾರ್ದು? ಕೇಸರಗತ್ತೆ ಕುದುರೆಗೆ ಮೋಸ ಮಾಡುವ ನೀ ಸತ್ತಿದೀಯಾ?
ನಂಗೇನು ಅದೇ ಕೆಲಸ, ಬೇರೆ ಕೆಲಸ ಇಲ್ಲ, ನಿನ್ನ ಅದೇ ಒಂದೇ ಕೆಲಸ ನನಗೆ.
ಬಾಕಿದವರಿಗೆಲ್ಲ ಮೋಸ ಮಾಡ್ಲಿಕ್ಕೆ ನಿನ್ನ ದುರ್ಬುದ್ಧಿ ತೋರಿಸಿದೆಯಲ್ಲ.
ಅರೆ ಹೇಸರಗತ್ತೆ ಕುದುರೆಗೆ ಮೋಸ ಮಾಡಿದ್ರೆ ನನಗೆ ಯಾಕೆ ಜೋರು ಮಾಡ್ತಾರೆ? ಚಾಪತ್ತೆ ಬಿದ್ದು ಅರ್ಥ.
ಏ, ಇದು ಕುದುರೆಗೆ ಹುಟ್ಟಿದ್ದು ಅಂತ ಏನು ವಿಶ್ವಾಸ ನಿನಗೆ?
ನಾನು ಹೇಳ್ತೇನೆ, ಇದು ಕುದುರೆ, ಇದರಲ್ಲಿ ವಿಶೇಷತೆ ಉಂಟು.
ಏನು ಏನು
ಈ ಕುದುರೆ ಮೇಲೆ ಹೋಗಿ ನೀನು ಕೂರು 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 ಕೂರು. ಕೂತಾಗ ಅದು ವಿಶೇಷ ಕಾಣ್ತದೆ.
ಅಲ್ಲ, ವಿಶೇಷ ಏನಾದರೂ ಜನ್ಮದಲ್ಲಿ ಉಂಟಾ?
ಉಂಟು ಉಂಟು.
ಹುಟ್ಟಿನಲ್ಲಿ ಉಂಟು.
ಇದು ಇಲ್ಲಿದಲ್ಲ ಕುದುರೆ, ಮೇಲಿಂದು.
ಮತ್ತೆ ದೇವಲೋಕದ್ದು ನಿನಗೆ ಯಾರು ಕೊಟ್ಟದ್ದು ಅದನ್ನು?
ನಿಮ್ಮಲ್ಲಿ ಮೂರು ಲೋಕದಲ್ಲಿ ಒಡೆ ಮಾರುವ ಒಬ್ಬ ದಯ್ಯೇಂದ್ರ ಇಲ್ವಾ?
ಎಂಥದ್ದು?
ಒಡೆ ಮಾರುವ ದಯ್ಯೇಂದ್ರ
ನಮ್ಮ ದೇವೇಂದ್ರ ಇವನ ಬಾಯಿಗೆ ಸಿಕ್ಕಿದ್ರೆ ಒಡೆಯೂ ಮಾರಿಯಾನು, ಮತ್ತೊಂದು ಮಾರಿಯಾನು.
ಯಾರು? ಕಲುವಂತ.
ಅದು ಹಾಗಲ್ಲ ಮಹಾರಾಯ, ಮೂರು ಲೋಕದ ಒಡೆಯ ಅಧಿಕಾರಿ ದಯ್ಯೇಂದ್ರ ಅಲ್ಲ, ದೇವೇಂದ್ರ.
ದಯ್ಯೇಂದ್ರ. ಅವನ ಹತ್ರ ಒಂದು ಉಚ್ಚ ಹೋಯ್ತ ಕುದುರೆ ಇತ್ತಲ್ಲ,
ಎಲ್ಲ ಕುದುರೆ ಒಯ್ತದೆ, ಅವನಲ್ಲಿ ಇರುವ ಕುದುರೆ ಏನು?
ಬಿಳಿದ್ದು.
ಉಚ್ಚೈಶ್ರವಸ್ಸು.
ಆ ಕುದುರೆ ಮೇಲೆ ಕೂತ್ಕೊಂಡು ದೇವಲೋಕದಿಂದ ದಯ್ಯೇಂದ್ರ ಒಮ್ಮೆ ಬ್ಲಾಕಿಗೆ ಬಂತು, ಬ್ಲಾಕಿಗೆ, ಭೂಲೋಕಕ್ಕೆ ಬಂತು.
ಎಂಥದ್ದು? ಭೂಲೋಕಕ್ಕೆ.
ಬರುವಾಗ ಅರಬ್ಬ ದೇಶದ ಚಂದವನ್ನು ಕಂಡು ಅದರ ಒಳಗೆ ತಿರುಗಾಡಲಿಕ್ಕೆ ಹೋಯಿತು. ಈ ಕುದುರೆಯನ್ನು ಅಲ್ಲೇ ಕಟ್ಟಿತ್ತು. ಆಗ ನಮ್ಮ ಅರಬ್ಬ ದೇಶದ ಒಂದು ಹೆಣ್ಣು ಕುದುರೆ ಬಂತು. ಈ ದೇವಲೋಕದ ಕುದುರೆ ನೋಡಿಸಿದು ಮೊಹಬ್ಬತ್ ಹೋಗಯ, ಮೊಹಬ್ಬತ್
मोहब्बत हो गया, मोहब्बत।
ಎಂಥದ್ದು?
अरे प्यार हो गया, प्यार।
ಎಂಥದ್ದು?
अरे पुरुची हो गए रे।
ಏ ಹೋಗಯ್ಯ ರೇ, ನಿನ್ನ ಭಾಷೆ ನನಗೆ ಬರುವುದಿಲ್ಲ ಅಂತ ತಿಳಿಬೇಡ ಮಗನೇ.
पुरुची
ಮಾತಾಡಿ ಮಾತಾಡಿ ತಲೆಗೆ ಕೈ ಹಾಕಿ ಮಾತಾಡ್ತೀಯ.
पुरुची पुरुची हो गया।
ದೇವಲೋಕದ ಕುದುರೆಯನ್ನು ಕಂಡು ನಿನ್ನ ಕುದುರೆಗೆ ಪ್ರೀತಿ ಆಯಿತು, ಹಾಗೆ ಹುಟ್ಟಿದ್ದು.
ಹಾಗೆ ಹುಟ್ಟಿದ ಕುದುರೆ ಇದು.
ನನಗೆ ನಿನ್ನ ಮಾತು ಕೇಳುವಾಗಲೇ ಅರ್ಥ ಆಗಿದೆ, ನಿಮ್ಮ ಊರಲ್ಲೆಲ್ಲ ಒಳ್ಳೊಳ್ಳೆದು ಹುಟ್ಟಬೇಕು ಅಂತಾದ್ರೆ ಬೇರೆ ಊರಿನದ್ದೇ ಆಗಬೇಕಷ್ಟೆ.
ಈಗ ಅದೆಲ್ಲ ಬೇಡ, ನೀನು ಹೋಗಿ ಹೋಗಿ ವ್ಯವಹಾರವನ್ನು ಬಿಟ್ಟು ಸಾಂಸಾರಿಕ ವಿಷಯಕ್ಕೆ ಕೈ ಹಾಕುದು ಬೇಡ ನಮಗೆ, ಗೊತ್ತುಂಟಲ್ಲ, ಅದೆಲ್ಲ ಬೇಡ.
ಇರ್ಲಿ.
ಹಾಗೆ ಈ ಕುದುರೆಯ ವ್ಯವಹಾರ ನಿನಗೂ ನನಗೂ ವಸ್ತು ನಡೆಯುವುದಲ್ಲ. ಮೊದಲು ನಡೀತಲ್ಲ, ಅದು ಗೊತ್ತಿಲ್ಲ.
ಮತ್ತೆ ಎಲ್ಲಿ?
ಒಬ್ಬ ನೆಲದ ಚಕ್ರವರ್ತಿ ಇದ್ದಲ್ಲ,
ನೆಲದ ಚಕ್ರವರ್ತಿ ಅಲ್ವೋ, ಇವನಿಗೆ ಯಾರೋ ಅರ್ಧಂಬರ್ಧ ಹೇಳಿಕೊಟ್ಟಿದ್ದಾರೆ. ನಳ ಚಕ್ರವರ್ತಿ.
ಅವನ ಹೆಂಡತಿ ದಮಯಂತಿಗೆ ಪುನಃಕ್ಕೆ ಸ್ವಯಂವರ ಆಯ್ತಲ್ಲ.
ನಿನ್ನ ಬಾಯಿಗೆ ಬಿದ್ದರೆ ಜೀವ ಇದ್ದದ್ದು ಪುನವೇ ಆದೀತು ಮತ್ತೆ.
ಅದೇ
ದಮಯಂತಿ ಪುನಃ ಸ್ವಯಂವರ.
ಇಲ್ಲ, ಅಲ್ಲಿ ಪುನಃ ಸ್ವಯಂವರ ಅಂತಲೇ ಬರ್ದಾಕಿ ನಾನು ಒಬ್ಬತ್ರ ಓದ್ಲಿಕ್ಕೆ ಹೇಳಿದೆ, ಅವ ಪುನಃ ಸ್ವಯಂವರ ಅಂತ.
ನೀನು ಎಲ್ಲೆಲ್ಲೆಲ್ಲೆಲ್ಲ ಎಂಥದ್ದೆಲ್ಲ ಬರ್ತದನ್ನು ಓದಿದ್ಯಾ ನೀನು?
ನಿಮ್ಮ ಜನಗಳೇ ತಪ್ಪು ತಪ್ಪು ಬರೀದು, ನಮ್ಮನ್ನ ಯಾಕೆ ದೂರ್ತದೆ?
ಏನ್ ಬರ್ತರು?
ಅಲ್ಲಿ ಇವತ್ತು ಬರುವಾಗ ಹೇಳಿದ್ರು ಒಬ್ಬ, ಅದೇನಂತ ಒಂದು ಚೀಟಿ ಹಾಕಿದ್ದು ಕೇಳಿದೆ ನಾನು.
ಹಾ,
ಅದು ಮೀನು ಮಾರುಕಟ್ಟೆಯಲ್ಲಿ ಇವತ್ತು ಮಹಾಬ್ರಾಹ್ಮಣ.
ಮಹಾಬ್ರಾಹ್ಮಣ ಅಲ್ಲಿಯ, ಅದು ಆ ಜಾಗದಲ್ಲಿ ಇರ್ಬೋದು, ಅದು ಮಾರುವಲ್ಲೆಲ್ಲ ಆ ಪ್ರದೇಶದಲ್ಲಿ ಇರ್ಬೋದು, ಅದು ಪ್ರದರ್ಶನ,
ಹಾಂ ಹಾಂ ಹೌದು. ಸಂಜೆ 10ಕ್ಕೆ ಶರಾಬ ಅಂಗಡಿಯ ಬದಿಯಲ್ಲಿ ಕುರುಕ್ಷೇತ್ರ.
ಅದು ಬೆಳಗಿನಿಂದಲೇ ಆಗ್ತದೆ ಬಿಡು.
ಸಾರ್ವಜನಿಕ ಮೈದಾನದಲ್ಲಿ ದ್ರೌಪದಿ ಸಂಪೂರ್ಣ ವಸ್ತ್ರಾಪಹರಣ.
ಏಯ್, ಅದು ಯಾರೋ ನಾಟಕ ಮಾಡುವವರು, ಗೊತ್ತಾಯ್ತಲ್ಲ?
ನಿಮ್ಮ ಜನಗಳು ತಪ್ಪು ಯಾರಿಗೆ ಗೊತ್ತು?
ಅದೆಂಥದ್ದು ಸಂಪೂರ್ಣ ವಸ್ತ್ರಭಾರ ಅಂತ ಹೇಳಿದೆ.
ದ್ರೌಪದಿ ಮಾಡಿದವನಿಗೆ ಗೊತ್ತು ಸಂಜೆಗೆ, ನಮ್ಗೆ ಗೊತ್ತುಂಟಾ? ಆಯ್ತಲ್ಲ, ನಿಮ್ಮ ಜನಗಳೇ ತಪ್ಪು ಮಾಡುವುದಕ್ಕೆ ನನಗೆ ಗೊತ್ತುಂಟಾ?
ಮಾಡುವವರೇ ಮಾಡಬೇಕು ಬಿಟ್ರೆ ಅದನ್ನು ಬೇರೆ ಯಾರಾದರೂ ಮಾಡಿದ್ರೆ ಕಟ್ಟಿದ 25 ಸೀರೆ ಎಳಿಲಿಕ್ಕೆ ಆರಂಭ ಮಾಡುವಾಗಲೇ ಕೆಳಗೆ ಬಿದ್ದೀತದು.
ಹಾಂ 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 ಅದು ನನಗೇನು ಗೊತ್ತು, ನಾನಂತ ವ್ಯವಹಾರದಲ್ಲಿಲ್ಲ.
ಹಾ
ಹಾಗಾಗಿ ನಿಮ್ಮ ಜನಗಳೇ ತಪ್ಪು ಬರ್ದಾಕಿ ನಮ್ದಲ್ಲ.
ಹಾ, ಯಾರು?
ಅವ ಒಬ್ಬ ಇದ್ದಲ್ಲ, ಅದೇ ಅವನ ಹೆಂಡತಿ.
ನಳಚಕ್ರವರ್ತಿ, ದಮಯಂತಿ.
ಹಾಂ, ಅದಕ್ಕೆ ಏನಾಯಿತು?
ಏನಾಯ್ತು? ಹೌದು, ಮತ್ತೆ ಎರಡನೇ ಮದುವೆ ಅಂತ ತೀರ್ಮಾನ ಆಯಿತು. ಅದು ನಾಟಕ ಸುಮ್ಮನೆ.
ಪುನಃ ಸ್ವಯಂ ಎಲ್ಲ ಊರಿಗೆ ಒಳ್ಳೆ ಒಂದೊಂದು ಹೋಗಿ ಹೋಗಿ
ಓಲೆ ಬರಹ ಭಿನ್ನವತ್ತಳೆ.
ಕೊನೆಗೆ ಅದೇ ಅಯೋಧ್ಯೆಗೂ ಒಂದು ಹೋಯ್ತಲ್ಲ. ಅಯೋಧ್ಯೆ
ಓ ಪಾಪಿ, ನಿನ್ನ ಮುಖ ನೋಡುವಾಗ ಅದನ್ನು ಹೇಳಲಿಕ್ಕೆ ಯೋಗ ಇಲ್ಲ ನಿನಗೆ.
ಇಸಾಕು ವಂಶದಲ್ಲಿ ಹುಟ್ಟಿದವ.
ನಿನ್ನ ಅಪ್ಪ ಈ ಸಾಕು ಇಕ್ಷ್ವಾಕು ವಂಶೀಯ.
ಹಾಂ, ಅದೇ ಅದೇ.
ಸರಿ ಹೇಳು ಮಗನೇ, ನಿನಗೆ ಅಯೋಧ್ಯೆ ಅಂತ ಹೇಳುವಾಗ ವಾಕರಿಕೆ ಬರ್ತದಲ್ಲ ನಿನಗೆ.
ಹಾಂ ಹಾಂ, ಅಲ್ಲಿ
ಸರಿ ಹೇಳು, ನಿನ್ನ ನಾಲಿಗೆಗೆ ಮರ ಬೀಳ್ಲಿಕ್ಕೆ.
ಹಾಂ, ನಾನು ದಾರಿಯಲ್ಲಿ ಮಾಡ್ಕೊಂಡು ತಿನ್ಕೊಂಡಿರ್ತೇನೆ.
ಹೇಳು.
ಅವ ಅಲ್ಲಿ ಒಬ್ಬ ಉರ್ದು ಬರ್ಣ ಮಹಾರಾಜ ಇದ್ದಲ್ಲ, ಉರ್ದು ಬರ್ಣ ಮಹಾರಾಜ,
ಎಂತದು? ಅಲ್ಲ, ಕಡ್ಲೆ ಪರ್ಣ, ಋತುಪರ್ಣ.
ಅವನ ಜೊತೆಯಲ್ಲಿ ಒಬ್ಬ ಬಾವು ಕಾಕ ಇರ್ಲಿಲ್ವಾ?
ಅವ ಯಾರು?
ನಮ್ಮ ಜಾತಿಯವ
ತೆಗೆದ. ನೀನು ಯಾರನ್ನೆಲ್ಲ ಜಾತಿಗೆ ಸೇರಿಸಿಕೊಳ್ಳಿ ಸಾಯ್ತಿ ಮಾರಾಯ ನೀನು. ಅವ ಬಾಬು ಕಾಕ ಅಲ್ಲ, ಬಾಹುಕ.
ಬಾವು.
ಇದ್ದವರಿಗೆ ಒಂದು ಕಾಕ ಸೇರಿಸಿತು, ಕಾಗೆ ಇವರೊಟ್ಟಿಗೆ ಸೇರಿಸಿತು.
ಅವ ಒಂದು ಕುದುರೆ ಕೊಡ್ಲಿಲ್ವಾ? ಅಂಥದ್ದೇ ಈ ಕುದುರೆ. ಈ ಕುದುರೆಯಲ್ಲಿ ಒಂದು ವಿಶೇಷತೆ ಉಂಟು.
ಏನು?
ನೀನು ಈ ಕುದುರೆ ಮೇಲೆ ಹೋಗಿ ಕೂರು, ಈ ಕುದುರೆ ಎಷ್ಟು ಕೆಳಗೆ ಬೇಕಾದರೂ ಹೋಗ್ತದೆ,
ಅದು ಕೆಳಗೆಯ,
ಹಾ, ಎಷ್ಟು ಮೇಲೆ ಬೇಕಾದರೂ ಹೋಗ್ತದೆ.
ಇದು ಮೇಲೆಯ.
ಹೌದು.
ನಿನಗೆ ಕೆಳಗೆ ಮೇಲೆ ಮೇಲೆ ಕೆಳಗಾಗುವುದೇನೋ ಮತ್ತೆ?
ಇಲ್ಲ, ನಾನು ತಪ್ಪು ಹೇಳಲಿಲ್ಲ. ನಮ್ಮ ಬಾಂಗ್ ಕೊಡುವ ಮುಕ್ರಿಗಾಕ ಇಲ್ವಾ, ಹಾಗೆ ನಿಮ್ಮದೊಂದು ಬಾಂಗು ಅಂತ ಇಲ್ವಾ?
ಓ, ನಿನ್ನ ನೀರು ಹಾಕುವ ಮುಕ್ರಿಯು ನಮ್ಮ ಭಾಗವತರು ಒಂದೇ ಮಾರಾಯ.
ಅವನು ಹೇಳ್ತಾ ಇದ್ದಲ್ಲ,
ನೀನು ಸ್ವಲ್ಪ ಹೊತ್ತಾದ ಮೇಲೆ ಹೇಳು.
ಅವು ಬರುವಾಗ ಹೇಳ್ತಾ ಇತ್ತು, ಆಕಾಶವೇ ಬೀಳಲಿ ಮೇಲೆ ಅಂತ ಇದನ್ನು ತೋರಿಸಿ.
ಭೂಮಿಯ ಮೇಲೆ ಅಂತ ಒಂದುಂಟು.
ಭೂಮಿ ಅಂತ ಹೇಳಿಲ್ಲ, ಅದರ ಬಾಯಲ್ಲಿ ಎಲ್ಲಡಿಕಿತ್ತು, ಪುಳ್ಕ ಮುಂದೆ ಹೋಯ್ತು, ಬುಡದಲ್ಲಿ ಕುಳಿತು ಹೋಗ್ತಾ ಇತ್ತು.
ಬೇಡ, ಈ ಕುದುರೆ ಎಷ್ಟು ಮೇಲ್ ಬೇಕಾದ್ರೂ ಹೋಗ್ತದೆ, ಎಷ್ಟು ಕೆಳಗೆ ಬೇಕಾದ್ರೂ ಹೋಗ್ತದೆ.
ಹಾ,
ಈ ಕುದುರೆ ಓಡ್ತಾ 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 ವಾಯು ಹಿಂದೆ ಕುದುರೆ ಮುಂದೆ.
ಅದಕ್ಕೆ ಹೊಟ್ಟೆಗೆ ಸೌಖ್ಯ ಇಲ್ವೋ?
ಈ ಕುದುರೆ ಓಡ್ತಾ ಓಡ್ತಾ ವಾಯು ಹಿಂದೆ ಕುದುರೆ ಮುಂದೆ.
ವಾಯುವೇಗವನ್ನು ಧಿಕ್ಕರಿಸಿ,
ವಾಯುವೇಗ ದಿಕ್ಕಿರಿಗೆ ಸರಿಸಿ
ಅಯ್ಯೋ ಧಿಕ್ಕರಿಗೆ ಸರಿಸಿ ಅಲ್ವೋ, ಅದನ್ನು ಮೀರಿ
ಹೋಗ್ತದೆ. ಅಂತ ಕುದುರೆಗೆ ನೀನು 1 ಲಕ್ಷ ಕೊಡೋದು ಕಮ್ಮಿ ಆಗ್ತದೆ. ಇಷ್ಟ ಇದ್ರೆ ತಕೋ, ಇಲ್ಲದ್ರೆ ಬೇರೆ ಊರಿಗೆ ಹೋಗ್ತದೆ.
1 ಲಕ್ಷ. ಹಾಗಾದ್ರೆ ನಿನ್ನ ಕುದುರೆಯ ಮೇಲೆ ಕೂತು ಒಮ್ಮೆ ಸವಾರಿ ಮಾಡಿ ನನಗೆ ಬೇಡ ಅಂತ ಇದ್ರೆ ಬಿಟ್ಟೇನು?
ಅಜ್ಜ, ಓ ಬೇಡ ಅಂತಿದ್ರೆ ನಾನು ಹಿಂದೆ ತಗೊಂಡು ಹೋಗ್ತದೆ.
ನಿಜವಾಗಿ
ನೀನು ಪರೀಕ್ಷೆ ಮಾಡು, ನಿನಗೆ ಬೇಡ ಅಂತ ಹೇಳಿದ್ರೆ ನನ್ನ ಹತ್ರ ಕೊಡು, ನಾನು ಹಿಂದೆ ಕೊಟ್ಟು ತಗೊಂಡು ಹೋಗ್ತೇನೆ.
ನಿನ್ನ ಊರಲ್ಲಿ ಎಲ್ಲ ಹೀಗೆಯಾ?
ಯಾವುದು? ಎಲ್ಲ ನಿನ್ನ ಸೀನ್ತ್ರಿ ನನಗೆ ಅರ್ಥ ಆಗ್ತಂತೆ. ಅಂದರೆ ನಾವು ಮದುವೆ ಆಗುವಲ್ಲಿಯೂ ಹೀಗೆ ಪರೀಕ್ಷೆ ಮಾಡಿ ಮತ್ತೆ ಬೇಡದಿದ್ರೆ ಬಿಡುವುದಂತ ಲೆಕ್ಕ ಹಾಕಿದ್ದಾರೆ ನೀನು.
ನೀನೇ ಹೇಳಿದ್ದಲ್ವಾ, ನೀ ಬೇಕಾದ್ರೆ ತಕೋ, ಬೇಡದಿದ್ರೆ.
ವ್ಯವಹಾರ ಬೇರೆ, ಸಾಂಸಾರಿಕ ಜೀವನ ಬೇರೆ, ಗೊತ್ತಾಯ್ತಲ್ಲ? ಹಾಂ ಹಾಂ
ಕುದುರೆ ಮೇಲೆ ಕೂತು ಅದರ ಯೋಗ್ಯತೆಯನ್ನು ನಾನು ಪರೀಕ್ಷೆ ಮಾಡ್ತೇನೆ.
ಸರಿ.
ನಿನ್ನ ಎಂತದ್ದು ಹೊರಡಿಯ ಹೊಡಿತಲ್ಲ.
ಓ ಇಲ್ಲ. ಹಾಂ. <laughs> ಸಿಕ್ಕಿದೆಯ ವಿಕ್ರಮಾದಿತ್ಯ, ಸಿಕ್ಕಿದೆಯ. ನಿನ್ನನ್ನು ಹಿಡಿಬೇಕೆನ್ನುವ ಉದ್ದೇಶದಿಂದಲೇ ಶನಿದೇವನಾದಂಥ ನಾನು ಕಾರವಾನನ ವೇಷವನ್ನು ಧರಿಸಿ ಬೇರೆ ಬೇರೆ ವಿಷಯಗಳನ್ನು ಹಾಕ್ತಾ ಹೋದರೂ ನಾನು ಯಾರಂತ ತಿಳಿಯಲಿಕ್ಕೆ ನಿನಗೆ ಅಸಾಧ್ಯವಾಗದೆ ಹೋಯಿತು, ಸಾಧ್ಯವಾಗದೆ ಹೋಯಿತು. ತುಂಬಿದ ಸಭೆಯಲ್ಲಿ ಶನಿದೇವರನ್ನು ಆರಾಧನೆ ಮಾಡಬೇಕಾದ ಭಕ್ತ ಜನ ಸಮೂಹದ ಮುಂದೆ ದೂರು ಹಾಗೆ ಮಾಡಿದೆ. ಬಿಡುವುದಿಲ್ಲ, ಬಿಡುವುದಿಲ್ಲ ನಿನ್ನನ್ನು ವಿಕ್ರಮಾದಿತ್ಯ, ಬಿಡುವುದಿಲ್ಲ. ಬೆಟ್ಟ ಗುಡ್ಡವನ್ನು ಬಿಟ್ಟವನಲ್ಲ, ಕಲ್ಲು ಮರಗಳನ್ನು ಬಿಟ್ಟವನಲ್ಲ, 33 ಕೋಟಿ ದೇವತೆಗಳನ್ನು ಬಿಟ್ಟವ ಅಲ್ವೇ ಅಲ್ಲ. ಸಾಮಾನ್ಯ ಅಂತ ನಿನ್ನನ್ನು ಬಿಡ್ತೇನೆ ಅಂತ ತಿಳಿದಿದೆಯಾ? ಬಿಡುವುದಿಲ್ಲ. ದೇವರು ಮನಸ್ಸು ಮಾಡಿದರೆ ಯಾವ ರೂಪದಲ್ಲಿ ಯಾರ ಮನೆ ಬಾಗಿಲಿಗೆ ಹೇಗೆ ಬರ್ತಾನೆ ಅಂತೇಳಿ ಯಾರೂ ಕಂಡುಹಿಡಿದವರೇ ಇಲ್ಲ. ಶನಿಯ ದೃಷ್ಟಿ ಬಿದ್ದರೆ ಏನಾಗ್ತದೆ ಎನ್ನುವುದನ್ನು ನಿನ್ನ ಬದುಕು ಬೆಂಕಿಯಲ್ಲಿ ಬಿದ್ದ ಕರ್ಪೂರದ ಹಾಗೆ ಸುಟ್ಟು ಕರಟಿ ಕಬರಿ ಹೋಗುವ ಹಾಗೆ ಮಾಡ್ತೇನೆ. ಇದು ಶನಿದೇವನ ಪ್ರಭಾವ. ಶನಿದೇವರನ್ನು ಯಾರು ಶುದ್ಧ ಮನಸ್ಸಿನಿಂದ ಭಕ್ತಿಯಿಂದ ಯಾರು ಆರಾಧಿಸ್ತಾರೋ ಅವರ ಸಂಸಾರ ಜೀವನ ಅನ್ನೋದು ಹೊಸ ಮನೆಯಲ್ಲಿ ಹಾಲು ಉಕ್ಕಿ ಬರುವಂತೆ ಅವರ ಸಂಪತ್ತನ್ನು ಅಭಿವೃದ್ಧಿಗೊಳಿಸುವ ಸಾಮರ್ಥ್ಯ ಈ ಶನಿದೇವನಿಗಿದೆ. ಶನಿದೇವರನ್ನು ಯಾರು ದಿನಾಲೂ ಮಂತ್ರ ಪಠಿಸ್ತಾರೋ ಅವರ ಜೀವನ ಅನ್ನೋದು ಹೊಸ ಮನೆಯ ಮುಂದೆ ಹೂತೋಟವನ್ನು ಹೇಗೆ ರಕ್ಷಣೆ ಮಾಡ್ತದೋ ಹಾಗೆ ಅವರ ಕುಟುಂಬವನ್ನು ಹೋದಲ್ಲಿ ಬಂದಲ್ಲಿ ಅವರು ಸೇವಿಸುವ ಆಹಾರದಲ್ಲಿ ಸೇರಿ ಮೀರಿ ಅವರನ್ನು ಉತ್ತರೋತ್ತರ ಅಭಿವೃದ್ಧಿ ಹೊಂದುವಂತಹ.